ಮರುದಿನ ಬೆಳಿಗ್ಗೆ ಹೋಟೆಲ್ ಕೆಲಸಕ್ಕೆ ಬಂದವಳಿಗೆ ಆ ಹೋಟೆಲ್ ಮಾಲೀಕ ಎದುರಾಗುತ್ತಾರೆ. ನೋಡಮ್ಮ ಸ್ವಾತಿ, ಇನ್ನು ಮುಂದೆ ಈ ಹೋಟೆಲ್ ಕೆಲಸಕ್ಕೆ ಬರಬೇಡ, ಬೇರೆ ಎಲ್ಲಾದರೂ ಕೆಲಸ ನೋಡಿಕೊ ಎಂದವರ ಮಾತಿಗೆ ಆಘಾತಕ್ಕೊಳಗಾದವಳು ಯಾಕೆ ಸರ್, ನನ್ನನ್ನ ಕೆಲಸದಿಂದ ಯಾಕೆ ತೆಗೆಯುತ್ತಿದ್ದೀರಾ, ನನ್ನಿಂದೇನಾದರೂ ತಪ್ಪಾಯ್ತಾ ಕೇಳಿದಳು. ಕಾರಣ ಕೇಳಬೇಡ ಕಣಮ್ಮ, ನಾನು ಈ ಹೋಟೆಲ್ ಓನರ್, ಯಾರನ್ನಾದರೂ ತೆಗೆಯುತ್ತೇನೆ ಅಥವಾ ಸೇರಿಸಿಕೊಳ್ಳುತ್ತೇನೆ, ಅದನ್ನು ಕೇಳುವ ಸ್ವಾತಂತ್ರ್ಯ ಯಾರಿಗೂ ಇಲ್ಲ. ಈಗ ನಿನ್ನನ್ನು ಕೆಲಸದಿಂದ ತೆಗೆಯುತ್ತಿದ್ದೇನೆ ಅಷ್ಟೇ ಎಂದು ಕಡ್ಡಿ ತುಂಡು ಮಾಡಿದಂತೆ ನುಡಿದು ಅಲ್ಲಿಂದ ಸರಿದು ಹೋದರು. ಅವರ ನಡೆ ವಿಚಿತ್ರವೆನಿಸಿತು. ಕಾರಣವಿಲ್ಲದೆ ಕೆಲಸದಿಂದ ತೆಗೆದ ಕಾರಣ ಯೋಚಿಸಿದವಳಿಗೆ ಸಿಕ್ಕ ಪ್ರತಿಕ್ರಿಯೆ ಶೂನ್ಯ. ಇದ್ದ ಒಂದ ಕೆಲಸಕ್ಕೂ ಕೂಡ ಮಣ್ಣು ಬಿತ್ತು. ಮುಂದೆ ತಿಳಿಯದೆ ಕಂಗಾಲಾಗಿ ಹೋದಳು ಹುಡುಗಿ. ಅವರಿಬ್ಬರ ಮಾತುಕತೆಯನ್ನು ಗ್ರಹಿಸಿದ ಕಿವಿಗಳಿಗೆ ತಂಪೆರೆದಂತಾಯಿತು. ಸಾರಿ ಸ್ವಾತಿ ಡಾರ್ಲಿಂಗ್, ನಿನ್ನ ಈ ಸ್ಥಿತಿಗೆ ನಾನೇ ಕಾರಣವಾಗಿಬಿಟ್ಟೆ. ಆದರೆ ಏನ್ಮಾಡ್ಲಿ, ನಾನು ಮನಸಾರೆ ಇಷ್ಟಪಟ್ಟ ಹುಡುಗಿ ಹೋಟೆಲಲ್ಲಿ ಸರ್ವರ್ ಕೆಲಸ ಮಾಡಿದರೆ ಈ ಮನಸ್ಸು ತಡೆಯುವುದೇ ಎಂದು ತಿಳಿನಗು ನಕ್ಕವನು ಗಾಡಿ ಸ್ಟಾರ್ಟ್ ಮಾಡುತ್ತಾನೆ. ಭಾರವಾದ ಮನಸ್ಸೊತ್ತು ನಡೆಯುತ್ತಿದ್ದವಳ ಫೋನ್ ಒಂದೇ ಸಮನೆ ಬಡಿದುಕೊಳ್ಳುತ್ತಿತ್ತು. ತೆಗೆದು ನೋಡಿದವಳಿಗೆ ಶ್ವೇತಾ ಎಂಬ ಹೆಸರು ಪರದೆಯ ಮೇಲೆ ಗೋಚರಿಸುತ್ತದೆ. ಶ್ವೇತಾ ಇವಳ ಬಾಲ್ಯದ ಗೆಳತಿ. ಇಬ್ಬರು ಒಂದೇ ಊರಿನವರು ಕೂಡ. ಕರೆ ಸ್ವೀಕರಿಸಿದವಳು ಹೇಳು ಶ್ವೇತಾ ಡಾರ್ಲಿಂಗ್ ಎಂದಳು ದುಃಖ ಬಚ್ಚಿಡುತ್ತಾ. ಸ್ವಾತಿ, ಏನೇ ಮದುವೆ ಮಾಡಿಕೊಂಡು ಹೋದ ಮೇಲೆ ಮನೆಯವರ ಬಗ್ಗೆ ಮರೆತಂತಿದೆ ಎಂದಳು. ಅವಳ ಮಾತು ಅರ್ಥವಾಗದೆ ಯಾಕೆ, ಏನಾಯ್ತು ಎಂದಳು. ಇನ್ನೇನಾಗ್ಬೇಕೆ, ಆ ಶೆಟ್ಟಿರಾಮಯ್ಯ ನಿಮ್ಮ ಅಪ್ಪನಿಗೆ ಸಾಲ ಕೊಟ್ಟ ಮಾತ್ರಕ್ಕೆ ನಿಮ್ಮ ಮನೆ ಮುಂದೆ ಬಂದು ದಿನಾ ಜಗಳವಾಡುತ್ತಾನೆ. ನಿಮ್ಮಪ್ಪ ನಿಮ್ಮಮ್ಮನಿಗೆ ಅಸಹ್ಯವಾಗೆಲ್ಲ ಬೈಯುತ್ತಾನೆ. ಇನ್ನೆರಡು ದಿನಗಳಲ್ಲಿ ಸಾಲ ತೀರಿಸದಿದ್ದರೆ ಮನೆ ಖಾಲಿ ಮಾಡಬೇಕಾಗುತ್ತದೆ ಅಂತ ಧಮ್ಕಿ ಬೇರೆ ಹಾಕುತ್ತಾನೆ. ಇದ್ಯಾವ ವಿಷಯವೂ ನಿನಗೆ ತಿಳಿದಿಲ್ಲವೇ ಅವಳ ಮಾತಲ್ಲಿ ಕೋಪ ಸ್ಪಷ್ಟ. ಇವಳೇನು ಹೇಳಿಯಾಳು, ತನ್ನಪ್ಪ ಅಮ್ಮನ ಸ್ಥಿತಿ ತಿಳಿದಿದ್ದರೂ ಏನೂ ಮಾಡಲಾಗದ ಪರಿಸ್ಥಿತಿ. ಇಲ್ಲ ಕಣೇ ಗೊತ್ತಿಲ್ಲ ಸುಳ್ಳಾಡಿದಳು. ಸರಿ, ಈಗ ತಿಳಿಯಿತಲ್ಲ, ನಿನ್ನ ಗಂಡ ಶ್ರೀಮಂತ ತಾನೆ, ಅವನಿಗೆ ಹೇಳಿ ನಿಮ್ಮಪ್ಪ ಅಮ್ಮನಿಗೆ ಸಹಾಯ ಮಾಡಲು ಹೇಳು. ಇಲ್ಲಿ ಅವರ ಗೋಳನ್ನು ನೋಡಲು ಆಗುತ್ತಿಲ್ಲ ಎಂದಳು ಕೊನೆಯ ಮಾತನ್ನು ಹೇಳುವಾಗ ಶ್ವೇತಾಳ ದನಿ ಗದ್ಗದವಾಯಿತು. ಸರಿ ಎಂದಷ್ಟೇ ಹೇಳಿ ಫೋನ್ ಕಟ್ ಮಾಡಿದಳು. ತನ್ನ ತಂದೆ ತಾಯಿ ಕಷ್ಟದಲ್ಲಿರುವುದನ್ನು ತಿಳಿದೇ ಹೋಟೆಲ್ ಕೆಲಸಕ್ಕೆ ಸೇರಿಕೊಂಡಳು. ಈಗ ಅದೂ ಕೂಡ ಕೈಜಾರಿ ಹೋಯಿತು. ತನ್ನ ಬದುಕಿನ ಆಶಾಕಿರಣವೇ ಹೋದಂತೆ ನೆಲಕ್ಕೆ ಕುಸಿದಳು. ಮನಸ್ಸು ಅಕ್ಷುವಿನ ಸಹಾಯ ಕೇಳು ಎಂದರೂ ಬುದ್ಧಿ ಅದಕ್ಕೆ ಅವಕಾಶ ನೀಡುತ್ತಿಲ್ಲ. ಅದೇ ವಿಷಯವನ್ನಿಟ್ಟುಕೊಂಡು ತನ್ನನ್ನು ಮತ್ತೆ ತನ್ನ ತಂದೆ ತಾಯಿಯನ್ನು ದೂರಿದರೆ? ಅವಳ ದೂರಿದರೆ ಒಂದು ಪಕ್ಷ ತಡೆದುಕೊಳ್ಳುವಳೇನೋ, ಏಕೆಂದರೆ ದಿನಾ ಅವನ ಚುಚ್ಚುಮಾತಿಗೆ ಒಗ್ಗಿಬಿಟ್ಟಿದ್ದಾಳೆ ಹುಡುಗಿ. ಆದರೆ ತನ್ನ ತಂದೆ ತಾಯಿಯನ್ನು ದೂರಿದರೆ ಅವಳ ಮನಸ್ಸು ತಡೆಯುವುದೇ? ತಲೆಗೆ ಬಂದೆರಗಿದ ವಿಚಿತ್ರ ಯೋಚನೆಗಳಿಂದ ಕಂಗಾಲಾಗಿ ಹೋದಳು.
ತಕ್ಷಣ ಏನೋ ನೆನಪಿಸಿಕೊಂಡವಳಂತೆ ಮೊಬೈಲ್ ತೆಗೆದು ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿದಳು. ಕೇವಲ 5,000 ಅಷ್ಟೇ ಇದ್ದಿದ್ದು. ಈಕೆಗೇನು ಗೊತ್ತು ತನ್ನಪ್ಪ ತನ್ನ ಮದುವೆ ಖರ್ಚಿಗೆ ಹಣ ತೆಗೆದಿದ್ದಾರೆ ಎಂದು. ತಲೆ ಚಚ್ಚಿಕೊಳ್ಳುವಂತಾಯಿತು. ಸುಮ್ಮನೆ ತಲೆ ಹಿಡಿದು ಕೂತವಳ ತಲೆಯಲ್ಲೊಂದು ಯೋಚನೆ ಹೊಳೆಯಿತು. ಮೇಲೆದ್ದವಳು ಸೀದಾ ಆಟೋ ಹತ್ತಿ ಮನೆ ಕಡೆ ಹೊರಟಳು. ತನ್ನ ತವರು ಮನೆಯಿಂದ ತಂದ ಒಡವೆಗಳೆಲ್ಲವನ್ನೂ ಗಿರವಿ ಇಟ್ಟು ಸ್ವಲ್ಪ ದುಡ್ಡು ಹೊಂದಿಸಿದವಳೇ ತನ್ನೂರಿನ ಕಡೆ ಪ್ರಯಾಣ ಬೆಳೆಸಿದಳು. ಬಾಗಿಲ ಬಳಿ ಬಂದು ಅಮ್ಮ ಅಪ್ಪ ಎಂದ ತನ್ನ ಮಗಳ ಮಾತಿಗೆ ಇಬ್ಬರು ಒಳಗಿಂದ ಓಡಿ ಬಂದಿದ್ದರು. ಅರೆ ಸ್ವಾತಿ ಪುಟ್ಟ, ನೀನು? ಇಬ್ಬರು ಖುಷಿಯಿಂದ ಕಣ್ಣರಳಿಸಿದರು. ಮದುವೆಯಾದ ಮೇಲೆ ಮೊದಲನೇ ಬಾರಿ ಮನೆಗೆ ಬಂದಿರುವ ಮಗಳನ್ನು ನೋಡಿದರೆ ಖುಷಿಯಾಗದೆ ಇರುವುದೇ? ಹೂಂ ನಾನೇ. ಏನಿವಾಗ ಒಳಗೆ ಕರೀತೀರೋ ಇಲ್ಲ ಇಲ್ಲೇ ನಿಂತು ಮಾತನಾಡಿಸುತ್ತೀರೋ ಎಂದು ಛೇಡಿಸಿದಳು. ಇಬ್ಬರು ಮುಖ ಮುಖ ನೋಡಿ ನಕ್ಕವರು ಬಾ ಮಗಳೇ, ನಿನ್ನ ಮನೆಗೆ ನೀನು ಬರಲು ಅನುಮತಿ ಏಕೆ ಎಂದು ಒಳನಡೆದರು. ಸೋಫಾ ಮೇಲೆ ಬಂದು ಕೂತು ಅಮ್ಮ ನನಗೊಂದು ಸ್ಟ್ರಾಂಗ್ ಕಾಫಿ ಎಂದ ಮಗಳ ಮಾತಿಗೆ ಒಪ್ಪಿ ಅಡುಗೆ ಮನೆ ಕಡೆ ನಡೆದರು ಗಿರಿಜಾ. ಮಗಳೇ, ನೀನೊಬ್ಬಳೇ ಬಂದಿದ್ದೀಯಾ, ಅಳಿಯಂದ್ರು ಬಂದಿಲ್ವಾ? ಕೇಳಿದವರಿಗೆ ಇಲ್ಲ ಅಪ್ಪ, ಅವರು ಏನೋ ಅರ್ಜೆಂಟ್ ಕೆಲಸವಿತ್ತು ಅಂತ ಬಂದಿಲ್ಲ. ಮುಂದಿನ ಸಲ ಪಕ್ಕಾ ಕರೆದುಕೊಂಡು ಬರ್ತೀನಿ ಎಂದು ನಿರರ್ಗಳವಾಗಿ ಸುಳ್ಳಾಡಿದಳು. ಅಷ್ಟರಲ್ಲಿ ಕಾಫಿ ಕಪ್ ಹಿಡಿದು ಬಂದ ಗಿರಿಜಾ ಅವರಿಂದ ಕಾಫಿ ಪಡೆದು ಅವರನ್ನು ಪಕ್ಕದಲ್ಲಿ ಕೂರಿಸಿಕೊಂಡಳು. ಬ್ಯಾಗಿಂದ ಹಣ ತೆಗೆದು ಅವರಪ್ಪನ ಕೈಗೆ ಇಟ್ಟು ಅಪ್ಪ ತಗೊಳ್ಳಿ, ಇದರಲ್ಲಿ 2 ಲಕ್ಷವಿದೆ, ನೀವು ಮಾಡಿರುವ ಸಾಲ ತೀರಿಸಿ ಎಂದಳು. ಅಯ್ಯೋ ಮಗಳೇ, ನಾನು ಯಾವ ಸಾಲವನ್ನು ಮಾಡಿಲ್ಲ, ಮತ್ತೇಕೆ ಈ ಹಣ ಎಂದವರ ಮಾತಿಗೆ ನನಗೆಲ್ಲ ಗೊತ್ತಿದೆ ಅಪ್ಪ. ನೀವು ನನ್ನ ಮದುವೆಗೋಸ್ಕರ ಸಾಲ ಮಾಡಿರುವುದು, ಆ ಶೆಟ್ಟಿ ಮನೆ ಹತ್ತಿರ ಬಂದು ಗಲಾಟೆ ಮಾಡುವುದು ಎಲ್ಲ ತಿಳಿದಿದೆ. ಮತ್ತೇಕೆ ಸತ್ಯವನ್ನು ಮುಚ್ಚಿಡುವ ಪ್ರಯತ್ನ ಮಾಡುವಿರಿ ಎಂದಳು. ತಲೆ ತಗ್ಗಿಸಿದ ಅವಳಪ್ಪನ ತಲೆಯನ್ನು ಗಲ್ಲ ಹಿಡಿದು ಮೇಲೆತ್ತಿದವಳು ಅಪ್ಪ ಯಾಕೆ ತಲೆ ತಗ್ಗಿಸುತ್ತಿದ್ದೀರಾ, ನನ್ನ ಕೈಯಿಂದ ಹಣ ಪಡೆಯಲು ನಿಮಗೆ ಅವಮಾನವಾಗುವುದೇ ಎಂದವಳನ್ನು ಬಿಗಿದಪ್ಪಿದವರು ಇಲ್ಲ ಮಗಳೇ, ನಿನ್ನ ಕೈಲಿಂದ ಹಣ ಪಡೆಯಲು ನನಗೆ ಅವಮಾನವಾಗುತ್ತಿಲ್ಲ. ಬದಲಿಗೆ ಇದ್ದ ಒಬ್ಬ ಮಗಳ ಮದುವೆಯನ್ನು ಸಹ ಸ್ವಂತ ಹಣದಿಂದ ಮಾಡಲಾಗಿಲ್ಲವಲ್ಲ ಎಂಬ ಬೇಸರ ಅಷ್ಟೇ ಎಂದರು. ಸರಿ, ಈಗ ಬೇಸರ ಬಿಟ್ಟು ಈ ಹಣ ತಗೊಳ್ಳಿ, ಮತ್ತೆ ಈ ಹಣವನ್ನು ನಿಮ್ಮ ಅಳಿಯ ಕೊಟ್ಟಿದ್ದು ಗೊತ್ತಾ ಎಂದು ಸುಳ್ಳಾಡಿ ಅವರ ಕಣ್ಣೀರು ಒರೆಸಿ ಆಪ್ಯಾಯತೆಯಿಂದ ಅವರ ಹಣೆಗೆ ಮುತ್ತಿಟ್ಟಳು. ಅಳುಕಿನಿಂದಲೇ ಹಣ ತೆಗೆದುಕೊಂಡ ಶ್ರೀರಾಮ್ ಅವರಿಗೆ ಅಪ್ಪ ನಾನು ನಿಮ್ಮ ಮಗಳು. ನಿಮ್ಮ ಕಷ್ಟವನ್ನು ನನ್ನ ಬಳಿ ಅಲ್ಲದೆ ಇನ್ಯಾರ ಬಳಿ ಹೇಳುವಿರಿ. ನಿಮ್ಮ ಕಷ್ಟಕ್ಕೆ ಹೆಗಲಾಗಬೇಕಾದವಳು ನಾನು. ಅದಕ್ಕೆ ಇನ್ನು ಮುಂದೆ ಏನೇ ಸಮಸ್ಯೆ ಬಂದರೂ ನೀವು ನನ್ನ ಬಳಿ ಹೇಳಿ ಆಯ್ತಾ, ಅದು ಹಣದ ಸಮಸ್ಯೆಯಾದರೂ ಸರಿ ಎಂದಳು. ಮಗಳ ಮಾತು ಕೇಳಿ ಇಬ್ಬರ ಕಣ್ಣಂಚು ಒದ್ದೆಯಾಯಿತು. ಸರಿ, ನನಗೆ ಟೈಮಾಯ್ತು, ನಾನು ಹೊರಡುತ್ತೇನೆ ಎಂದವಳನ್ನು ತಡೆದ ಶ್ರೀರಾಮ್ ಮಗಳೇ ಇವತ್ತೊಂದಿನ ಇಲ್ಲೇ ಇರಬಹುದು ಅಲ್ವಾ, ನಾನೇ ಅಳಿಯಂದಿರಿಗೆ ಕಾಲ್ ಮಾಡಿ ಹೇಳುತ್ತೇನೆ ಎಂದರು. ಇನ್ನೊಂದು ದಿನ ಬರುತ್ತೇನೆ ಅಪ್ಪ, ಈಗ ಆಗಲ್ಲ ಎಂದು ಅವರಿಬ್ಬರನ್ನು ಅಪ್ಪಿ ಅಲ್ಲಿಂದ ಹೊರಟು ಬರುತ್ತಾಳೆ. ರಾತ್ರಿ 12 ಗಂಟೆಯ ಸಮಯ. ಕಂಬಳಿಯನ್ನು ಮೈತುಂಬ ಹೊದ್ದು ಮನೆಯ ಬಾಗಿಲನ್ನು ಸದ್ದಾಗದಂತೆ ತೆರೆದು ಹೊರಗೆ ಬಂದವರು ಸುತ್ತ ಒಮ್ಮೆ ಕಣ್ಣಾಡಿಸಿ ಯಾರೂ ಇಲ್ಲದ್ದನ್ನು ಗಮನಿಸಿ ನಡೆಯಲಾರಂಭಿಸುತ್ತಾರೆ.
ಜನಸಂಚಾರವಿಲ್ಲದ ನಿಶ್ಚಲ ರಸ್ತೆಯನ್ನು 4 ಕಿಲೋಮೀಟರ್ ಸವೆಸಿದವರು ಕೊನೆಗೂ ತಾವು ಸೇರಬೇಕಾದ ಸ್ಥಳ ತಲುಪಿದರು. ಅದೊಂದು ಊರಿನ ಹೊರಗಿರುವ ದೊಡ್ಡ ಭೂತ ಬಂಗಲೆ. ದೆವ್ವವಿದೆ ಎಂಬ ಸುಳ್ಳು ಸುದ್ದಿ ಎಲ್ಲ ಕಡೆ ಹಬ್ಬಿದ್ದರಿಂದ ಯಾರೂ ಆ ಕಡೆ ಹೋಗುತ್ತಿರಲಿಲ್ಲ. ಸುತ್ತ ಕಣ್ಣಾಡಿಸಿ ಯಾರೂ ಇಲ್ಲದನ್ನು ಮತ್ತೊಮ್ಮೆ ಖಾತ್ರಿಪಡಿಸಿಕೊಂಡವರು ಬಂಗಲೆಯ ಮುಂಬಾಗಿಲ ನೆಲಕ್ಕೆ ಮುಖ ಮಾಡಿ 5390 ಎಂದು ಉಚ್ಚರಿಸುತ್ತಾರೆ. ತಕ್ಷಣ ಭೂಮಿಯ ಒಳಗೆ ಅಡಗಿಸಿಟ್ಟಿರುವ ಒಂದು ಪೆಟ್ಟಿಗೆ ತೆರೆಯಿತು. ಪೆಟ್ಟಿಗೆಯೊಳಗಿದ್ದ ಕೀಯನ್ನು ತೆಗೆದುಕೊಂಡ ನಂತರ ಆ ಪೆಟ್ಟಿಗೆ ಮುಚ್ಚಿತು. ಬಂಗಲೆಯ ಹಿಂದಿನ ಬಾಗಿಲ ಕಡೆ ಹೋದವರು ಬಾಗಿಲ ಕಡೆ ಮುಖ ಮಾಡಿ 8190 ಎಂದಾಗ ಆ ಕಡೆಯಿಂದ ಕಿಟಕಿಯ ಚಿಲಕ ತೆರೆಯಿತು. ಅದನ್ನು ಖಾತ್ರಿಪಡಿಸಿಕೊಂಡವರು ಕಿಟಕಿಯ ಮೂಲೆಯಿಂದ ತಾವು ತಂದಿದ್ದ ಕೀ ಬಿಸಾಡುತ್ತಾರೆ. ಅದನ್ನು ಪಡೆದುಕೊಂಡವರಾರೋ ಆ ಬಾಗಿಲ ಬೀಗ ತೆಗೆದಿದ್ದರು. ತಕ್ಷಣ ಒಳಗೊಕ್ಕು ಬಾಗಿಲು ಬಡಿದುಕೊಳ್ಳುತ್ತಾರೆ. ಬಾಬು ಎಂಬ ಉದ್ಗಾರ ಬಂದಿತು ಅಲ್ಲಿದ್ದವರ ಬಾಯಿಂದ. ತಾಯಿ, ನೀವಿಬ್ಬರೂ ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮನ್ನು ಇಲ್ಲಿನ ನರಕದಿಂದ ಪಾರು ಮಾಡಲು ನನ್ನ ಕೈಯಲ್ಲಾದ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಆದರೆ ಅದು ತುಂಬಾ ತಡವಾಗುತ್ತಿದೆ ಎಂದು ಕೈಮುಗಿದು ಕಣ್ಣೀರಾದರು. ಇಲ್ಲ ಬಾಬು, ನೀನು ನಮ್ಮ ಮುಂದೆ ಕೈಮುಗಿಯಬಾರದು. ನಾವು ನಿನಗೆ ಕೈಮುಗಿಯಬೇಕು. ಏಕೆಂದರೆ ಯಾವತ್ತೋ ಹೋಗಬೇಕಿದ್ದ ನಮ್ಮಿಬ್ಬರ ಪ್ರಾಣಪಕ್ಷಿಯನ್ನು ನೀನು ಉಳಿಸಿದ್ದೀಯ. ನಮ್ಮಿಬ್ಬರನ್ನು ಇಷ್ಟು ವರ್ಷ ಯಾರಿಗೂ ಕಾಣದಂತೆ ಕಾಪಾಡಿಕೊಂಡು ಬಂದಿದ್ದೀಯ. ಅಂಥದ್ರಲ್ಲಿ ನೀನು ನಮಗೆ ಕೈಮುಗಿಯುವುದಾ ಎಂದು ಬಾಬು ಅವರನ್ನು ಬಿಗಿದಪ್ಪುತ್ತಾರೆ 60 ವರ್ಷದ ವಯಸ್ಸಾದ ಒಬ್ಬ ವೃದ್ಧ. ನನ್ನದೇನು ಬಂತು, ನೀವು ಮಾಡಿದ ಉಪಕಾರಕ್ಕೆ ನನ್ನ ಚಿಕ್ಕ ಪ್ರತ್ಯುಪಕಾರ ಅಷ್ಟೆ ಎಂದವರು ತಾವು ತಂದಿದ್ದ ಒಂದು ದಿನಕ್ಕಾಗುವಷ್ಟು ಊಟವನ್ನು ಅವರ ಕೈಗಿಡುತ್ತಾರೆ. ಅದನ್ನು ಪಡೆದವರು, ಬಾಬು, ನಾವು ಆದಷ್ಟು ಬೇಗ ಈ ನರಕದಿಂದ ಪಾರಾಗುತ್ತೇವೆ ಅಲ್ವಾ? ಕಣ್ಣಲ್ಲಿ ನೀರು ತುಂಬಿಕೊಂಡು ಕೇಳಿದ ಒಂದು ಹೆಣ್ಣು ಜೀವಕ್ಕೆ. ಹೌದು ತಾಯಿ, ನಿಮಗೆ ಈ ನರಕದಿಂದ ಬೇಗ ಮುಕ್ತಿ ಸಿಗುತ್ತದೆ. ಇನ್ನು ಸ್ವಲ್ಪ ದಿನವಷ್ಟೇ ಇದಕ್ಕೆಲ್ಲ ಕಾರಣವಾದ ಮಹಿಷಾಸುರನ ಅಂತ್ಯವಾಗುತ್ತದೆ. ಆ ಕ್ಷಣವೇ ನಿಮಗೆ ಇಲ್ಲಿಂದ ಮುಕ್ತಿ ಸಿಗುತ್ತದೆ ಎನ್ನುತ್ತಾರೆ. ಸ್ವಲ್ಪ ಹೊತ್ತು ಅಲ್ಲೇ ಕಳೆದವರು ನಾನಿನ್ನು ಹೊರಡುತ್ತೇನೆ, ಬೆಳಕಾಗುತ್ತಾ ಬಂತು, ಯಾರಾದ್ರೂ ಈ ಕಡೆ ಬಂದ್ರೆ ಕಷ್ಟ ಎಂದೇಳಿ ಬಾಗಿಲ ಹೊರಗೆ ಹೋಗಿ ನಿಂತವರಿಗೆ ಒಳಗಿದ್ದವರು ಬೀಗ ಹಾಕಿ ಕೀಯನ್ನು ಹೊರ ಬಿಸಾಡುತ್ತಾರೆ. ಮತ್ತೆ ಮುಂಬಾಗಿಲ ಕಡೆ ಬಂದು ಸೀಕ್ರೆಟ್ ಕೋಡ್ ಹೇಳಿದಾಗ ಪೆಟ್ಟಿಗೆ ತೆರೆಯುತ್ತದೆ. ಕೀಯನ್ನು ಅಲ್ಲೇ ಬಚ್ಚಿಟ್ಟು ಹಿಂದಿರುಗುತ್ತಾರೆ. ಬೆಳಿಗ್ಗೆ 10ಆದರೂ ಇನ್ನೂ ಮಲಗಿದ್ದವಳ ಮುಖದ ಮೇಲೆ ಬಿಸಿ ಕಾಫಿಯ ಅಭಿಷೇಕವಾಯಿತು. ಬಿಸಿ ತಾಪಕ್ಕೆ ಕಿಟಾರನೆ ಕಿರುಚಿ ಬೆಚ್ಚಿ ಮೇಲೆದ್ದವಳನ್ನು ಅಕ್ಷುವಿನ ಓರೆನಗು ಸ್ವಾಗತಿಸಿತು. ಮುಖವೆಲ್ಲ ಕೆಂಪಾಗಿ ಹೋಯಿತು. ಉರಿ ತಾಳಲಾರದೆ ಬಾತ್ರೂಮ್ ಒಳಗೆ ಓಡಿ ಮುಖಕ್ಕೆ ತಣ್ಣೀರು ಎರಚಿಕೊಂಡಳು ಹುಡುಗಿ. ಹೊರಬಂದವಳ ಮುಖದ ಮೇಲೆ ಟವೆಲ್ ಎಸೆದವನು, ಮಹಾರಾಣಿಯವರಿಗೆ ಇನ್ನೂ ನಿದ್ದೆ ಕಳೆದಿಲ್ಲವೆನಿಸುತ್ತದೆ. ಇನ್ನೂ ಸ್ವಲ್ಪ ಹೊತ್ತು ಮಲಗಬಹುದಿತ್ತು. ಆದರೆ ಏನು ಮಾಡೋದು, ನಿಮ್ಮ ಹೋಟೆಲ್ ಕೆಲಸಕ್ಕೆ ತಡವಾಗುತ್ತದೆ ಅಲ್ಲವೇ, ಅದಕ್ಕೆ ನಾನೇ ನಿಮ್ಮನ್ನು ಎಬ್ಬಿಸಿದೆ ಎಂದನು ವ್ಯಂಗ್ಯ ಮಾಡುತ್ತಾ. ಟವೆಲ್ನಿಂದ ಮುಖ ಒರೆಸಿಕೊಂಡು ಅವನ ಮಾತಿಗೆ ಕಿವಿಗೊಡದೆ ಹೋಗುತ್ತಿದ್ದವಳನ್ನು ಕೈ ಹಿಡಿದು ತನ್ನ ಹತ್ತಿರಕ್ಕೆಳೆದುಕೊಂಡವನು, ನಿನ್ನೆ ಒಡವೆ ಅಂಗಡಿ ಬಳಿ ಯಾವ ಚಿನ್ನವನ್ನು ಗಿರವಿ ಇಡುತ್ತಿದ್ದೆ? ಪ್ರಶ್ನಿಸಿದನು ಎಲ್ಲ ಗೊತ್ತಿದ್ದು.
ಅದು ನಿಮಗೆ ಬೇಡವಾದ ವಿಷಯ ಎಂದು ಕೈ ಬಿಡಿಸಿಕೊಂಡು ಹೋಗುತ್ತಿದ್ದವಳ ನಡುಬಳಸಿ ಗೋಡೆಗೆ ಒರಗಿಸಿದವ, ನಿಮ್ಮಪ್ಪ ಅಮ್ಮನ ಜವಾಬ್ದಾರಿ ಹೊರುತ್ತೇನೆ ಎಂದು ನಿನಗೆ ಕೊಟ್ಟಿರುವ ಅದೊಂದೇ ಒಂದು ಮಾತನ್ನು ಉಳಿಸಿಕೊಳ್ಳುತ್ತೇನೆ ಎಂದವ ನಿನ್ನೆ ಅವಳು ಗಿರವಿ ಇಟ್ಟ ಚಿನ್ನವನ್ನು ಹಾಸಿಗೆ ಮೇಲೆ ಬಿಸಾಡಿದರೆ ಇದೇ ವಿಷಯವನ್ನಿಟ್ಟುಕೊಂಡು ನನ್ನ ತಂದೆ ತಾಯಿಯನ್ನು ದೂರುವುದಕ್ಕಾ? ಅವಳ ಬಾಯಿಯಿಂದ ಬಿರುಸಾಗಿ ಬಂದಿತು ಮಾತು. ನಿನ್ನ ತಂದೆ ತಾಯಿಯನ್ನು ದೂರುವಷ್ಟು ನೀಚ ಬುದ್ಧಿ ನನಗಿಲ್ಲ. ನೀನು ಮಾಡಿರುವ ತಪ್ಪಿಗೆ ನಿನ್ನನ್ನು ಶಿಕ್ಷಿಸುತ್ತಿದ್ದೇನೆ ಹೊರತು ಏನೂ ತಪ್ಪೇ ಮಾಡದೆ ನಿನ್ನಂಥ ಕೆಟ್ಟ ಮನಸ್ಥಿತಿ ಇರುವ ಮಗಳನ್ನು ಹೆತ್ತಿರುವ ತಪ್ಪಿಗೆ ನಿನ್ನವರಿಗೇಕೆ ಶಿಕ್ಷೆ ಕೊಡಲಿ ಎಂದನು. ಅವನ ಮಾತಿಗೆ ಸುಮ್ಮನೆ ನಕ್ಕವಳು ನನ್ನದೇನೂ ತಪ್ಪಿಲ್ಲ ಎಂದು ನಿಮ್ಮ ಮುಂದೆ ಪ್ರೂವ್ ಮಾಡುವ ಕಾಲ ಇನ್ನೂ ಬಂದಿಲ್ಲ. ಆದರೆ ಆ ದಿನ ಬಂದಾಗ ನನ್ನ ತಪ್ಪು ಏನೂ ಇಲ್ಲ ಎಂದು ತಿಳಿದು ನೀವು ನನ್ನನ್ನು ಹುಡುಕಿ ಬಂದರೂ ನಿಮಗೆ ಸಿಗದಿರುವಷ್ಟು ದೂರದಲ್ಲಿ ನಾನಿರುತ್ತೇನೆ ಎಂದವಳ ಹತ್ತಿರ ಸಮೀಪಿಸಿದವನು ಅಂತಹ ದಿನ ನನ್ನ ಜೀವಮಾನದಲ್ಲೇ ಬರುವುದಿಲ್ಲ ಎಂದಿದ್ದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅವನ ದೃಢ ಮಾತಿಗೆ ಸುಮ್ಮನೆ ನಕ್ಕವಳು ಹೊರಹೋದರೆ ಇವನು ಸಿಟ್ಟಿನಿಂದ ಗೋಡೆಗೆ ತನ್ನ ಕೈ ಬಡಿದಿದ್ದ. ಕತೆ ಮುಂದುವರಿಯುವುದು. ದೀಪ್ತಿಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.